ಎರಡು ಸೀರೆ ಯಾಕೆ ಇಟ್ಕೊಂಡು ಹೋಗ್ತಾ ಇದ್ರು ಅಂತ ಹೇಳಿದ್ರೆ, ಒಂದ್ ಕಡೆ ಹೋಗುವಾಗ ಸೆಗಣಿನ ಎರ್ತಾ ಇದ್ರು. ಮತ್ತು ಸ್ಕೂಲಿಗೆ ಹೋಗಿ ಮಕ್ಕಳಿಗೆ ಪಾಠ ಮಾಡ್ಲಿಕ್ಕೆ ಆಗಲ್ಲ, ಮೈ ತುಂಬಾ ಸೆಗಣಿ ಆಗಿರ್ತಿತ್ತು. ಸ್ಕೂಲಿಗೆ ಹೋಗಿ ಆ ಬಟ್ಟೆಯನ್ನ ಚೇಂಜ್ ಮಾಡ್ಕೊಂಡು ಪುನಃ ಬರುವಾಗ ಆ ಸೀರೆಯನ್ನು ಉಟ್ಕೊಂಡು ಮನೆ ಅಂದ್ರೆ ಆವಾಗಿನ ಕಾಲಘಟ್ಟವನ್ನು ತಾವು ಆಲೋಚನೆ ಮಾಡಿ. ಆವಾಗಿನ ಕಾಲಘಟ್ಟದಲ್ಲಿ ತಮ್ಮ ಹೆಣ್ಮಕ್ಳಿಗೆ ವಿದ್ಯೆಯನ್ನು ಕೊಡ್ಲಿಕ್ಕೆ ಹೋರಾಟ ಕೊಡ್ತಕ್ಕಂತ ಆ ವ್ಯಕ್ತಿಯ ಇವತ್ತು ನಾವಿಲ್ಲಿ ಜನ್ಮ ದಿನಾಚರಣೆ ಮಾಡ್ತಿದೀವಿ ಅಂತ ಹೇಳಿದ್ರೆ ಆ ಅವಕಾಶವನ್ನು ಮಾಡಿಕೊಟ್ಟ ಎಲ್ಲ ದಲಿತ ಸಂಘರ್ಷ ಸಮಿತಿಗೆ ಮತ್ತೊಮ್ಮೆ ಕೈ ಮುಗಿದು ನಮಸ್ಕಾರವನ್ನು ಹೇಳ್ತಿದ್ದೇನೆ. ಗೌರವಾನ್ವಿತರೆ, ನಾವು ಇವತ್ತು ನನಗೂ ಸಮೇತ ವಿದ್ಯೆ ಕಮ್ಮಿ ಇದೆ. ವಿದ್ಯೆ ಇಲ್ಲದಿದ್ರೆ ಏನೂ ಆಗುದಿಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ವಿದ್ಯೆಯನ್ನೇ ಕಲಿಬೇಕಾಗತ್ತೆ. ಕಲಿದೇ ಇದ್ರೆ ಮುಂದಿನ ದಿನದಲ್ಲಿ ತುಂಬಾ ಕಷ್ಟವನ್ನು ಅನುಭವಿಸ್ತಾರೆ. ಅದಕ್ಕೆ ಸುಮಾರು ಉದಾಹರಣೆಗಳಿದ್ದಾವೆ. ಬ್ರಹ್ಮಶ್ರೀ ನಾರಾಯಣ ಗುರು ಕೇರಳ ಕೇರಳದಲ್ಲಿ ಹುಟ್ಟಿದ್ರು. ಕೇರಳದಲ್ಲಿ ಹುಟ್ಟಾಗ ಇದೇ ರೀತಿ ಏನು ಮುಂಬೈಯಲ್ಲಿ ನಾವು ಇದು ಸಾವಿತ್ರಿಬಾಯಿ ಫುಲೆ ಅವರ ವಿಷಯ ಹೇಳಿದ್ವಿ, ಅದೇ ರೀತಿ ಕೇರಳದಲ್ಲಿಯೂ ಸಮೇತ ನಾರಾಯಣ ಗುರುಗಳು ಅವರ ಸುತ್ತಮುತ್ತಲಿನ ಜೀವನ ಸಹ ಅಷ್ಟೇ ಕಷ್ಟವಾಗಿತ್ತು. ಯಾಕಂದ್ರೆ ದಲಿ ನಮ್ಮ ಹಿಂದುಳಿದ ವರ್ಗದ ಮೇಲೆ ಎಲ್ಲಿವರೆಗೆ ನಡ್ಕೊಂಡು ಹೋಗೋದು ಮೇಲ್ಜಾತಿಯವರು ಬಂದ್ರೆ ಎಷ್ಟೋ ದೂರ ಕೂತ್ಕೊಂಡು ಮುಂಗಾಲಲ್ಲಿ ಕೂತ್ಕೊಂಡು ತಲೆ ತಗ್ಗಿಸಿ ಕೂತ್ಕೋಬೇಕಾಗಿತ್ತು. ನಾವು ಹಾಕಿದ ಬಟ್ಟೆಗಳಿಗೂ ಸಮೇತ ಆವಾಗ ನೋಡಿ ಸಣ್ಣ ಸಣ್ಣ ಬದುಕು ಸಮೇತ ಕರವನ್ನು ಕೊಡ್ಬೇಕಾದ ಸಮಯ ಇತ್ತು. ಆವಾಗ ನಾರಾಯಣ ಗುರುಗಳು ಒಂದೆಂದು ಕಂಡಿದ್ದು, ಇದೆಲ್ಲವೂ ಸಮಾಜಕ್ಕೆ ಬದಲಾವಣೆ ಆಗ್ಬೇಕಾದ್ರೆ ವಿದ್ಯೆಯಿಂದ ಮಾತ್ರ ಸಾಧ್ಯ. ವಿದ್ಯೆಯನ್ನು ಕಲಿತ್ರೆ ಈ ರಾಜ್ಯವನ್ನ, ಈ ದೇಶವನ್ನ ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಅಂತೇಳಿ ಹೋರಾಟವನ್ನು ಕೊಟ್ಟರು. ಅದೇ ರೀತಿಯಲ್ಲಿ ಸಾವಿತ್ರಿಬಾಯಿ ಅವರು ಹೋರಾಟ ಕೊಟ್ಟಿದ್ರು. ಇವತ್ತು ದಿನ ನಮ್ಮ ದೇಶದಲ್ಲಿ ಇವೇನು ಕ್ರಾಂತಿಯಾಗಿದೆ, ವಿದ್ಯೆ ಕಲಿತಿದ್ದಾರೆ. ಅದೇ ಕೇರಳದಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಿದ್ಯೆಯನ್ನು ಕಲಿತಿದ್ದಾರೆ. ಅದೇ ಮುಂಬೈಯಲ್ಲಿ ಅಥವಾ ಎಲ್ಲ ಕಡೆ ಇಡೀ ದೇಶಾದ್ಯಂತ ವಿದ್ಯೆಯಲ್ಲಿ ಮುಂಚೂಣಿಯಲ್ಲಿ ಬಂದಿದೆ. ಅದು ಮಹಿಳೆಯರು ವಿದ್ಯೆ ಕಲಿತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಸಾವಿತ್ರಿಬಾಯಿ ಫುಲೆ ಅವರ ಕಾರಣ. ಯಾಕಂದ್ರೆ ಇವತ್ತು ನಾವು I A S officers ನೋಡ್ಬೋದು, ಎಲ್ಲಿವರೆಗೆ ನಮ್ದು ಮಹಿಳಾ ಈಗ ನಾವು ಈ ಹಾಸ್ಟೆಲ್ ಅಲ್ಲಿ ಅವರದ ಫೋಟೋ ಹಾಕ್ಬೇಕು ಅಂತ ಹೇಳಿ ಇವೆಲ್ಲ ಕನಸುಗಳು. ಇವೆಲ್ಲ ನಾವು ತಿಳ್ಕೊಂಡಾಗ ನಮ್ಮ ಹಿಂದಿನ ಸಂಸ್ಕೃತಿ, ಆವಾಗಿನ ಕಷ್ಟದ ಜೀವನ. ಇವಾಗ ಎಲ್ಲಿದೆ ನಮ್ಮ ಹತ್ರ ಮೊಬೈಲ್ ಇದೆ, ರಸ್ತೆ ಇದೆ, ಮನೆ ಇದೆಯಲ್ಲ, ಇಲ್ಲೇ ಸಮುದ್ರ ಹತ್ರ ಇತ್ತು ಸಣ್ಣ ಹುಲ್ಲು ಗುಡಿಸಲು. ಅವಾಗ ನಮ್ಮ ತಂದೆಯವರು ಏನಾದ್ರೂ ಮಾಡಿ ಕಷ್ಟಪಟ್ಟು ನಂಗೆ ವಿದ್ಯೆ ಕಲಿತು, ನನಗೆ ಕಲೀಲಿಕ್ಕೆ ಮನಸ್ಸಾಗಿಲ್ಲ, ತಪ್ಸ್ಕೊಂಡ್ಬಿಟ್ಟೆ, ಹೋಟ್ಲಿಗೆ ಕೆಲ್ಸಕ್ಕೆ ಹೋಗ್ಬಿಟ್ಟೆ. ಇವಾಗ ವಿದ್ಯೆ ಇಲ್ಲದ ಕಷ್ಟ ನನಗೆ ಅರ್ಥ ಆಗ್ತಿದೆ. ನೀವೆಲ್ಲ ಬುದ್ಧಿವಂತರಿದ್ದೀರಿ. ನಿಮ್ಮ ಕಣ್ಣ ಕಲ್ಪನಾ ಚಾವ್ಲಾ ನಿಮ್ಮಲ್ಲೇ ಇದ್ದಾರೆ, ಸಾವಿತ್ರಿಬಾಯಿ ಫುಲೆ ನಿಮ್ಮಲ್ಲೇ ಇದ್ದಾರೆ, ಇಂದಿರಾ ಗಾಂಧಿ ಅವರು ನಿಮ್ಮಲ್ಲೇ ಇದ್ದಾರೆ, ನಮ್ಮ ದ್ರೌಪದಿ ಮುರ್ಮು ನಿಮ್ಮಲ್ಲೇ ಇದ್ದಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಿಮ್ಮಲ್ಲೇ ಇದ್ದಾರೆ. ನೀವು ಪ್ರಯತ್ನ ಪಟ್ಟರೆ ನೀವು ಯಾವತ್ತೂ ಮುಂದಿನ ದಿನಗಳಲ್ಲಿ ದೇಶದ ದೊಡ್ಡ ವ್ಯಕ್ತಿ ಆಗ್ಬೋದು. ಪ್ರಯತ್ನ ಪಡಿ. ಪ್ರಯತ್ನ ಪಟ್ಟರೆ, ಅದು ಮಹಿಳೆಯವರು ಪ್ರಯತ್ನ ಪಟ್ಟರೆ ನಿಮಗೆ ಖಂಡಿತ ಪ್ರತಿಫಲ ಸಿಗುತ್ತೆ. ಇಷ್ಟೊಳ್ಳೆ ಒಂದು ಅವಕಾಶಕ್ಕೆ ನನಗೆ ಪ್ರೀತಿಯಿಂದ ನನ್ನ ರಾಜವನ್ನ ಕರೆದಿದ್ದೀರಿ. ನಿಮಗೆ ನಿಮಗೂ ಮತ್ತು ನಿಮ್ಮೆಲ್ಲ ಸಂಘಟನೆಗೆ ಅಭಿನಂದನೆ ಹೇಳಿ ಅವಕಾಶಕ್ಕೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.